ವಿಸ್ತರಣೆ ಆಗ್ತದೆ, ಪುನರ್ರಚನೆ ಆಗ್ತದೆ ಸರ್.
ಎರಡೂ ಗೊತ್ತಿಲ್ಲ. ನಾವೇ ನಾವು ಹತ್ರ ಪಾರ್ಟ್ ಅಷ್ಟೇ, ಮಂತ್ರಿಗಳು ನಾವು. ನಾವೇನು ಈಗ ನಾವ್ಯಾರು ತೆಗೆದು ನಾವ್ಯಾರಿಗೆ ಹಾಕೋತೀರಿ? ನಮ್ಮ ಉಳಿಸ್ಕೊಂಡ್ರೆ ಸಾಕಾಗಿ ಅಂತ ನಾವು ಇದೀವಿ. ನಾವ್ಯಾರು ತೆಗೆದು ನಾವ್ಯಾರು ಹಾಕೋರು?
ಯಾಕೆ ಸರ್ ನಿಮ್ ಕುರ್ಚಿ ಇದ ಕಷ್ಟ ಆಗಿದ್ಯಾ?
ಯಾಕೆ
ರಾಜಕೀಯ ಇದು ಹೇಳಲಿಕ್ಕೆ ಆಗಲ್ಲ.
ಹಾ.
ಇದು ನೀ ನಿಂತ ನೀರಲ್ಲ, ಹಾಗಾದ್ರೆ ಮುಂದೆ ಹರಿತಾನೆ ಇರ್ತದೆ ಇದು. ಹಂಗೆ ಹೋಗಿ ವಿಜಯವಾಡ ಮುಂದೆ ಯಾವ್ದು ಅರ್ಬಿ ಸಮುದ್ರ ಕೂರ್ತೈತಿ ಕೃಷ್ಣ ನೀರು.
ಹಂಗಂದ್ರೆ ಏನ್ ನಡೀತಾ ಇದೆ ಸರ್ ಮತ್ತೆ
ಸರ್, ರೈಟ್
ಏನ್ ನಡೀತಾ ಸರ್ಕಾರ ಸರ್ಕಾರ ನಡೀತಾ ಇದೆ.
ಪಕ್ಷದ ಒಳಗಡೆ?
ಸರ್ಕಾರದಲ್ಲಿ ಇವೆಲ್ಲ ಅಪ್ಸ್ ಅಂಡ್ ಡೌನ್ ಡೈಲಿ ನಡೀತಾನೆ ಇರ್ತದೆ. ನಮ್ಮ ಸರ್ಕಾರದಾಗ ನಡೀತೈತೆ. ಹಿಂದೆ ಬಿಜೆಪಿ ಇದ್ದಾಗ ಮೂರು ಮುಖ್ಯಮಂತ್ರಿ ಚೇಂಜ್ ಆಗಿದ್ದಾರೆ, ಹಲವಾರು ಬಾರಿ ಮಂತ್ರಿಮಂಡಲ ಚೇಂಜ್ ಆಗಿದೆ.
ಹ್ಮ್
ನಮ್ದಂಥದ್ದು ಇನ್ನೂ ಮಟ್ಟ ಎರಡು ವರ್ಷದಲ್ಲಿ ಯಾವುದೇ ಆಗಿಲ್ಲ, ಗಟ್ಟಿಯಾಗಿದೆ, ಒಂದು ಕೂಡ ಮುಂದುವರಿತಾ ಇದೆ.
ಅಂದ್ರೆ ಮುಂದೆ ಏನ್ ಚೇಂಜ್ ಆಗುತ್ತೆ ಅನ್ನುವಂಥದ್ದು ಏನಾದ್ರು
ಹಾಗಾದ್ರೆ ರಾಜಕೀಯ ಆಗ್ಲೇಬೇಕಲ್ಲ, ಏನು ಶಾಶ್ವತ ಆಗಿರ್ತಾರ? ನಮ್ ಏನ್ ಬಗ್ಗೆ ಬದಲಾವಣೆ ಮಂತ್ರಿಮಂಡಲ ಭವಿಷ್ಯತ್ತಿನಲ್ಲಿ ಆದ್ರೂ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ.
ಸಿಎಂ ಬದಲಾವಣೆ ಆಗ್ತಾರ
ಡಿಮಾಂಡ್ ಇದೆ, ನಮಗೂ ಕೊಡಿ ಅಂತ ಬಹಳ ಮಂದಿ ಸೀನಿಯರ್ ಇದಾರೆ.
ಹ್ಮ್
ನಾವು ಐದೈದು ಸಲ ಆರಿಸಿ ಬಂದಿದ್ದೀವಿ, ನಮಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿದಾರೆ, ಅದ್ರಲ್ಲಿ ಏನು ತಪ್ಪಿಲ್ಲ. ಭವಿಷ್ಯತ್ತಿನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ. ಮತ್ತೆ ಎಲ್ಲರಿಗೂ ಅವಕಾಶ, ಇನ್ನೂ ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಾಗ್ತದೆ.
ಅಂದ್ರೆ ಈಗಿರುವಂತ ಹತ್ತು ಜನ ಸಚಿವರು ಬದಲಾವಣೆ ಆಗ್ತಾರ ಸರ್?
ಇಲ್ಲ, ಅದು ಗೊತ್ತಿಲ್ಲ. ಅದು ನಾವು ಹೇಳಿ ಭವಿಷ್ಯತ್ತಿನಲ್ಲಿ ಲೀಡರ್ಶಿಪ್ ಬೆಳೆಸಲಿಕ್ಕೆ ಬಿಜೆಪಿ ಅವ್ರು ಮಾಡ್ತಾರೆ ಈ ಸ್ಟ್ರಾಟಜಿ.
ಹಾ ಸರ್,
ಫಸ್ಟ್ ಟೈಮ್ ಬಂದವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು, ನಿಮ್ಮ ರಾಯಚೂರು ಅಂತಂದು ಎಮ್ ಎಲ್ ಸಿ ಮಾಡಿದ್ರು. ಹ್ಮ್ ಸೊ ಆ ಥರ ನಮ್ಮಲ್ಲಿ ಆಗ್ಬೇಕದು, ಆಗ್ಬೇಕು, ಆ ಮಾದರಿ ನಮ್ಮಲ್ಲಿ ಆಗ್ಬೇಕು.
ಆಗ್ತಾ ಇದೆ ಅದೇ ಮಾದರಿ.
ಸರ್, ರಾಯಚೂರು ಶಾಸಕರು ಏನಾದ್ರು ಒತ್ತಾಯ ಮಾಡಿದಾರೆ ಸರ್ ನಿಮಗೆ ಸಚಿವ ಸ್ಥಾನ ಕೊಡಿಸಿ ಅಂತೇಳಿ?
ರಾಯಚೂರ್ದಾಗ ಯಾರು ನಮ್ಮ ಶಾಸಕರು ಯಾರು
ಜಿಲ್ಲೆ ಜಿಲ್ಲೆ ಅಲ್ಲ, ಜಿಲ್ಲೆ ಶಾಸಕರು ಸರ್.
ಇಲ್ಲ, ನಮ್ಮಲ್ಲಿ ಅದ್ರ ಬಗ್ಗೆ ಯಾವಾಗ ಚರ್ಚೆ ಆಗಿಲ್ಲ. ಅದು ಯಾವಾಗ ಚರ್ಚೆ
ಹ್ಮ್ ಎಂ ಎಲ್ ಸಿಗಳಿಗೆ ಸಚಿವ ಸ್ಥಾನ ಕೊಡ್ಬೇಕು ಅನ್ನುವಂಥ ಚರ್ಚೆ ನಡೆದಿದೆ ಅಲ್ಲ ಸರ್, ಅದು ನಿಜ?
ಎಮ್ ಎಲ್ ಸಿರ
ಎಂ ಎಲ್ ಸಿಗಳಿಗೆ ಸರ್ ಮಿನಿಸ್ಟರ್ ಮಾಡ್ಲಕ್ ಚಿಂತನೆ ನಡೆದಿದೆ
ಅದೇ ಅದೆಲ್ಲ ಪಾರ್ಟಿ ವಿಚಾರ ಅದ, ನಾವು ಅದನ್ನ ಹೇಳಲಿಕ್ಕೆ ಆಗೋಲ್ಲ, ನಾವು ಸಮರ್ಥರಿಲ್ಲ ಅದಕ್ಕೆ.
ಅಲ್ಲ? ತಾವು ಪಕ್ಷದ ಒಬ್ಬರು ಹಿರಿಯ ಸಚಿವರು.
ಇರ್ಬೋದು ಇರ್ಬೋದು ಎಲ್ಲಾನು ನಾವು ಹೇಳಲಿಕ್ಕೆ ಆಗೋಲ್ಲ. ನಾವು ಡೆವಲಪ್ಮೆಂಟು ಆಗೋದು ಮಾತ್ರ ಹೇಳಲಿಕ್ಕೆ ಆಗದೆ, ಅದು ವರಿಷ್ಠ ಮಟ್ಟದಲ್ಲಿ ಇರುವಂಥ ವಿಚಾರ. ಎಲ್ಲ ಕಡೆ ಎಲ್ಲಾನು ನಾವು ಉತ್ತರ ಕೊಡ್ಲಿಕ್ಕೆ ಕಷ್ಟ.
ಸರ್, ಮೊನ್ನೆ ದೆಹಲಿಗೆ ಹೋದಾಗ ಏನ್ ಚರ್ಚೆ ಆಯ್ತು ಸರ್ ಮೀಟಿಂಗ್?
ಮೀಟಿಂಗ್ ನಾವು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಚರ್ಚೆಗೆ ಹೋಗಿದ್ದೀವಿ, ಗಡ್ಕರಿ ಅವ್ರಿಗೆ ಭೇಟಿಯಾಗಿದ್ದೀವಿ ನಾವು. ನಮ್ಮ ಪಿ ಡಬ್ಲ್ಯೂ ಬೇರೆ ಬೇರೆ ಕೆಲಸಕ್ಕೆ ಹೋಗಿದ್ದು ಹೊರತಾಗಿ ನಾವು ಪಾರ್ಟಿಗೆ ಮೀಟಿಂಗ್ನಲ್ಲಿ ನಾವ್ಯಾರು ಭಾಗಿಯಾಗಿರ್ಲಿಲ್ಲ. ಏಳು ನಂಬರ್ ಮಾತ್ರ ಸಮಸ್ಯೆ ಇದೆ, ಆರೂವರೆಗೆ ಏನು ಸಮಸ್ಯೆ ಇಲ್ಲ. ಸೊ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಹಳಿದಾರ ಮಾಡಿ ಒಂದು, ಇಲ್ಲ ಹೊಸಾದ್ ಮಾಡಿದಾರ ಹೊಸಾದ್ ಮಾಡಿ ಬೇಗ ಮುಗಿಸಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಡೆಲ್ಲಿಯಲ್ಲಿ ಮಿನಿಸ್ಟ್ರಿಗೆ, ಅವರು ಚೇರ್ಮನ್ ಯಾವುದೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಇದನ್ನಾರ ಮಾಡಿ, ಇಲ್ಲ ಅದನ್ನಾರ ಮಾಡಿ, ಯಾವ್ದು ಮಾಡ್ತೀರಿ ಮಾಡಿ, ಬೇಗ ಮಾಡಿ. ಸಂಬಂಧಪಟ್ಟ ಶಾಸಕರು ಚರ್ಚೆ ಮಾಡ್ತೀವಿ, ಅವ್ರಿಗೆ ಹೆಚ್ಚು ಐಡಿಯಾ ಇರ್ತೈತೆ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ.
ಅಲ್ಲ ಸರ್, ಇಲಾಖೆ ಚೇಂಜ್ ಮಾಡ್ಬೇಕು ಸರ್, ಶಾಸಕರು ಚರ್ಚೆ ಮಾಡಿ ಸಮಸ್ಯೆ ಯಾಕಂದ್ರೆ ಅವ್ರು ಹೇಳಿದ್ರು ಸರ್, ಗುತ್ತಿಗೆದಾರನೇ ಬರ್ತಾ ಇಲ್ಲ ಅಂತ ಹೇಳಿ ಸರ್.
ಶಾಸಕರದ್ದು ಏನಿಲ್ಲ ಸರ್. ಶಾಸಕರು ಮಾಡಂತ ಹೇಳ್ಯಾರ ಸರ್ ಅವರು.
ನೋಡೋಣ, ಅಥವಾ ಅದನ್ನೇ ಹೇಳಿದ್ರಲ್ಲ, ಈಗ ಏನು ಮೀಟಿಂಗ್ನಾಗ ಅದಕ್ಕೆ ಒಂದು ಪರಿಹಾರ ಹುಡುಕ್ಬೇಕಾಗತ್ತೆ ಅಷ್ಟೇ. ಚರ್ಚೆ ಮಾಡ್ತೀವಿ, ಅವ್ರನ್ನೂ ಕೇಳ್ತೀವಿ, ಅಧಿಕಾರಿಗಳನ್ನ ಕೇಳ್ತೀವಿ, ಏನು ಅದಕ್ಕೆ ಪ ಶಾಶ್ವತ ಪರಿಹಾರ ಕೇಳ್ತೀವಿ.
ಶಾಶ್ವತ ಪರಿಹಾರ ಮಾಡ್ಬೇಕು ಸರ್ ಅದು ಸುಮ್ಮನೆ ಟೆಂಪರರಿ
ಹಳೇದಾಯ್ತು ಸುದ್ದಿ, ಅದು ಮೂರು ವರ್ಷ ಹಿಂದಿನ ಸುದ್ದಿ.
ಅಲ್ಲ. ಬಟ್ ನೀವು ನೀವು
ಈಗ ಅವ್ರು ನಮ್ಮ ಪಕ್ಷದಾಗ ಇಲ್ಲ, ಇನ್ನ ಪಕ್ಷದವ್ರು ಅವ್ರ ಹೇಳಿ.
ಅಲ್ಲ, ನಿಮ್ ಪಕ್ಷದ ನಾಡಿ ಮಿಡಿತ ಎಲ್ಲವೂ ಗೊತ್ತಂತಲ್ಲ ಸರ್.
ಇನ್ನು ನಮ್ಮ ಪಕ್ಷದವ್ರು ಯಾರು ಹೇಳಿದ್ರೆ ಮಾತು ಬೇರೆ, ನಮ್ಮ ಪಕ್ಷದವರು ಯಾರು ಹೇಳಿದ್ರೆ ಅದ್ರ ಬಗ್ಗೆ ನಾವ್ ಏನಾರ ಹೇಳ್ಬೋದಿತ್ತು. ಈಗ ಬೇರೆ ಪಕ್ಷದವರು ನೀವು ಚೇಂಜ್ ಆಗ್ತಾರೆ, ನಾವು ಚೇಂಜ್ ಆಗ್ತಾರೆ, ಅದನ್ನ ಹೆಂಗ್ ನಾವು ಸ್ವೀಕಾರ ಮಾಡ್ಬೇಕ್ರಿ? ನಮ್ಮ ಪ್ರಶ್ನೆ ಉದ್ಭವಿಸೋಲ್ಲ. ಅವ್ರು ಹೇಳಿರ್ಬೋದು, ಅವ್ರ ವಿಚಾರ ಅವ್ರು ತಿಳಿದು ಹೇಳಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಆದ್ರೂ ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟ ವಿಚಾರ. ಜಿಲ್ಲಾ ಮಟ್ಟದ ಸಭೆ ಮಾಡ್ತಾ ಇದೀವಿ, ಶಾಸಕರು ಸಂಸದರು ಭಾಗವಹಿಸ್ತಾರೆ. ಸೊ ಏನೋ ಅವರು ಡಿಮಾಂಡ್ಸ್ ಏನಿದೆ ನೋಡೋಣ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಈಗ ಎರಡು ವರ್ಷದಲ್ಲಿ ಏನು ಮಾಡಿದೀವಿ, ಏನೇನಾಗಿದೆ, ಇನ್ನು ಮೂರು ವರ್ಷದಲ್ಲಿ ಏನಾಗಬೇಕಂತ ಚರ್ಚೆ ಮಾಡ್ತೀವಿ. ಅದರ ಅನುಗುಣವಾಗಿ ಮುಂದಿನ ಮೂರು ವರ್ಷಕ್ಕೊಂದು ರೋಡ್ ಮ್ಯಾಪ್ ತಯಾರು ಮಾಡ್ತಾರೆ. ಅಂದ್ರೆ ಮೂರು ವರ್ಷಕ್ಕೆ ಏನು ಬೇಕು, ಈಗ ಏನೇನು ಅಚೀವ್ಮೆಂಟ್ ಮಾಡಿದೀವಿ, ಸೊ ಮತ್ತು ಅವ್ರ ಸಲಹೆ ಸೂಚನೆ ಏನು ಬರ್ತೈತೆ ಅದ್ರ ಮೇಲೆ ಮುಂದಿನ ಕಾರ್ಯಕ್ರಮ ಹಾಕ್ತೇವೆ. ಇನ್ನೂ ಬಹಳಷ್ಟು ಹಳೇದ ಪೆಂಡಿಂಗ್ ಇದೆ ನಮ್ಮ ರಾಜ್ಯದಲ್ಲಿ. ಸುಮಾರು ಹತ್ತು ವರ್ಷಗಳಿಂದ ಹಳೆ ಪ್ರಾಜೆಕ್ಟ್ ನಡೀತಾ ಇದ್ದಾರೆ.
ಎಷ್ಟಿದೆ ಸರ್ ಆ ರೀತಿ?
ಸುಮಾರು ಇನ್ನೂ ಒಂದು ಇಪ್ಪತ್ತಕ್ಕಿಂತ ಹೆಚ್ಚಿಗೆ ನಡೀತಾ ಇದ್ದಾರೆ. ಅಂದ್ರೆ ಒಟ್ಟು ಒಟ್ಟಾಗಿ ಐವತ್ತು, ಐವತ್ತರಲ್ಲಿ ಒಂದು ಮೂವತ್ತಕ್ಕಿಂತ ಹೆಚ್ಚಿಗೆ ಅಂದ್ರೆ ಯಾವುದೇ ಸಮಸ್ಯೆ ಇಲ್ಲದೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಅಂದ್ರೆ ರಸ್ತೆಯಲ್ಲಿ ಮಾಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಇನ್ನು ಇಪ್ಪತ್ತರಲ್ಲಿ ತೊಂದರೆ ಇದೆ, ಅದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಅಥವಾ ಬೇರೆ ವಿಷಯಗಳಿಂದ ಇನ್ನೂ ಇಪ್ಪತ್ತು ಇದೆ. ಸೊ ಅದನ್ನ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರ ಜವಾಬ್ದಾರಿ ನೆಕ್ಸ್ಟ್. ಈಗಾಗಲೇ ಮೂವತ್ತು ಕ್ಲಿಯರ್ ಮಾಡಿದ್ವಿ ಹೆಚ್ಚು ಕಮ್ಮಿ, ಇನ್ನು ಒಂದು ಇಪ್ಪತ್ತು ಬಾಕಿ ಇದೆ. ಅದು ಡಿಸೆಂಬರ್ ಒಳಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಈ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಬೆಳಗಾವಿನಿಂದ ಹೈದರಾಬಾದಿಗೆ
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಅವ್ರಿಗೆ ಸಲಹೆಯನ್ನು ನಾವು
ರಾಯಚೂರು ಜಿಲ್ಲೆಯಲ್ಲಿ ರಿಂಗ್ ರೋಡಿಗೆ ಸಂಬಂಧಪಟ್ಟಂತೆ
ಸರ್, ಅದು ಕಂಪ್ಲೀಟ್ ಮಾಡಲಿ
ಮಾಡೋಣ. ಅದ್ರ ಬಗ್ಗೆ ನೀವು ಹೇಳ್ದಂಗೆ ಅದನ್ನ ಪಕ್ಷ ಚಿಂತನೆ ಮಾಡಿದ ಅದ್ರ ಬಗ್ಗೆ ಅವ್ರು ಹೇಳಿದ್ದನ್ನು.
ಸರ್. ಯಾಕಂದ್ರೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಸರಿಯಾದ ರೀತಿಯಾಗಿ.
ಕರೆಕ್ಟ್ ಕರೆಕ್ಟ್ ಕೆಲವು ಬೆಂಬಲ ಬೆಲೆ ಕೊಡ್ಲಿಕ್ಕೆ ನಮಗೂ ಇದೆ, ಕೆಲವು ಅವ್ರಿಗೂ ಇದೆ. ಅವ್ರ ಸಂಬಂಧ ಮೊನ್ನೆ ಯಾವ್ದೋ ನೀವು ಚಿಲ್ಲಿದೇನೋ ಮಾಡ್ರೆ ಮೆಣಸಿನ್ಕಾಯಿ ಮಾಡಿದಾರ ಮತ್ತು ನಮ್ಮ ಸಂಸದರು ಫಿಕ್ಸ್ ಮಾಡೋರಿಲ್ಲ ಅವರೇ.
ಮೆಣಸಿನ್ಕಾಯಿ, ಹೌದು ಸರ್. ಎಲ್ಲ ಬೆಂಬಲ ಬೆಲೆ ಅವರೇ ಫಿಕ್ಸ್ ಮಾಡ್ಬೇಕು ಆಮೇಲೆ ಆಯೋಗದವರು, ಕೇಂದ್ರ ಸರ್ಕಾರ.
ಯಾವುದೇ ಕಬ್ಬಿನ ರೇಟ್ ಆಗಲಿ, ಕಾಟನ್ ಆಗಲಿ, ಚಿಲ್ಲಿ ಆಗಲಿ ಮಾಡೋದು ಅವರು. ಹೇಳಿದ್ರ ಹೇಳ ಅವ್ರು ಹೇಳಿದ ಅವ್ರ ಸ್ಟೇಟ್ಮೆಂಟ್ ಅದು ಅವ್ರನ್ನ ಕೇಳ್ಬೇಕು ನೀವು. ಈಗ ನಾವು ಏನ್ ಹೇಳಕತ್ತೀವಿ,
ಅಲ್ಲ, ಪಕ್ಷದ ಹಿರಿಯರಿದ್ದಾರೆ ಸರ್. ಈ ರೀತಿ ಶಾಸಕರು ಮೊದಲ ಬಾರಿ ಶಾಸಕರಾಗಿರೋರು ಈ ತರ ಪದೇ ಪದೇ ಅದು ಡಿ ಕೆ she ಬಳಗದಲ್ಲಿ ಕೂತ್ಕೊಂಡು.
ಅವ್ರು ಹೇಳ್ಯಾರ, ಅವ್ರ ವೈಯಕ್ತಿಕ ಅಭಿಪ್ರಾಯ ಹೇಳಿದಾರ ಅದ್ರಲ್ಲಿ ಏನು ಅವ್ರದ್ದು ಹೇಳಿದ ಇದೇನು ಹತ್ತನೇ ಸಲ ಹೇಳೋದು ಅವರು, ಟೆನ್ ಟೈಮ್ಸ್ ನನ್ ಹೇಳ್ತಿದ್ದಾರೆ, ಪದೇ ಪದೇ ಹೇಳ್ತಾರೆ ಇರ್ತಾರೆ. ಅವ್ರಿಗೆ ಅವ್ರ ಮ್ಯಾಗೆ ಮುಂಚಿಂದ ಹೇಳಿದಾರೆ ಅವ್ರು, ಅವ್ರು ಡಿ ಸಿ ಎಂ ಆಗ್ಬೇಕು ಆಗ್ಬೇಕಂತ. ಸೊ ಅವ್ರು ಹೇಳ್ತಾನೆ ಇರ್ತಾರೆ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಸೊ ಪಕ್ಷದ ನಿರ್ಣಯ ಯಾವಾಗ ಬರೋದು ಅಂದ್ರೆ ಅದು ಹೈಕಮಾಂಡ್ನಾಗ ಆಗ್ಬಾರ್ದು. ಈಗ ನಾನು ಹೇಳ್ಬೋದು, ಬೇರೆಯವರು ಹೇಳ ಹೇಳ್ಬೋದು, ಅದು ನಮ್ಮ ನಮ್ಮ ಅಭಿಪ್ರಾಯ ಅಷ್ಟೇ.
ಸಿದ್ದರಾಮಯ್ಯ ಅವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಸರ್, ಇನ್ನು ಮೂರು ವರ್ಷ
ಇದ್ದೇ ಇರ್ತಾರೆ. ಈಗಂತ ಇದ್ದಾರೆ, ಈಗ ತೆಗೆಯುವಂಥ ಸನ್ನಿವೇಶ ಎಲ್ಲಿದ್ದಾರೆ ಈಗ, ಮತ್ತು ಅವರೇ ಇರ್ತಾರಂತ ಈಗ ಭಾವನೆ ಐದು ವರ್ಷ
ಹ್ಮ್ ಅದ್ರ ಸಲುವಾಗಿ ಮರು ಸಮೀಕ್ಷೆ ಮಾಡ್ತಾ ಇದ್ದೀರಂತ.
ಅದೇ ಇರ್ಬೋದು. ಹತ್ರ ಹತ್ರ ಏನು ತಪ್ಪೈತೆ ಅವ್ರ ಅವ್ರಿಗೆ ನಾಳೆ ಜನಕ್ಕೆ ತೊಂದರೆ ಆಗ್ಬಾರ್ದು. ಅವ್ರಿಗೂ ಭಾಳ ಜನ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು, ಎಲ್ಲರೇ ಹೈಕಮಾಂಡಿಗೆ ಹೋಗಿ ಇಲ್ಲೇನು ವಿರೋಧ ಮಾಡ್ತಾ ಇದ್ರು, ಅವ್ರು ಡೆಲ್ಲಿಗೆ ಹೋಗಿದ್ರು. ಅವ್ರು ಈ ಇದನ್ನು ಜಾರಿ ಮಾಡಬಾರ್ದು, ಇನ್ನೂ ಮರು ಸಮೀಕ್ಷೆ ಮಾಡಬೇಕು ಕೂಡ ಅಲ್ಲಿ ರೈಟಿಂಗ್ ಹಾಕಿ ಕೊಟ್ಟಿದ್ದಾರೆ ಎಲ್ರೇ ಡೆಲ್ಲಿಯಲ್ಲಿ. ಸೊ ಅವ್ರು ಕರೆದು ಕೇಳಿದಾಗ, ಈ ನಿಮ್ಮಲ್ಲಿ ವಿರೋಧ ಇದೆ ಅದು ನಿಮ್ಮ ರಾಜ್ಯದಲ್ಲಿ ಸಮುದಾಯಗಳದು ನೋಡಿ, ಇನ್ನೊಂದ್ಸಲ ಮಾಡಿದ್ರೆ ಯಾರ ಮ್ಯಾಗೂ ಡೌಟ್ ಬರೋಲ್ಲ, ಅಂದ್ರೆ ಆರೋಪ ಬರೋಲ್ಲ, ಮಾಡಿ ಅಂತ ಹೇಳಿದ್ದಾರೆ. ನೀವು ಹೇಳಿದ್ ಕರೆಕ್ಟ್. ಅದ್ರಲ್ಲೇನು ಇಲ್ಲಿ ಏನು ದೂರು ಕೊಟ್ಟಿದ್ರು, ಇವ್ರು ಡೆಲ್ಲಿಗೂ ದೂರು ಕೊಟ್ಟಿದ್ರು.
ಓಕೆ,
ನಮ್ಮ ಪಕ್ಷದವ್ರು ಇದ್ದಾರೆ, ಬೇರೆ ಪಕ್ಷದವ್ರು ಇದ್ದಾರೆ, ಹತ್ರ ಎರಡು ಇದಾರೆ ಮಿಕ್ಸ್, ಹತ್ರ ಏನು ಪ್ರಶ್ನೆ ಇಲ್ಲ. ಅದಕ್ಕೆ ಹೈಕಮಾಂಡು ಇದು ನಾಳೆ ವ್ಯತಿರಿಕ್ತ ಆಗಬಾರ್ದು. ತರ್ಟಿ ಕಿಲೋಮೀಟರ್ಗೆ ಒಬ್ಬರು ನೇಮಿಸ್ಕೊಂಡಿದ್ರು, ತರ್ಟಿ ಕಿಲೋಮೀಟರ್ಗೆ
ಇಂಟರ್ ಸ್ಟೇಟ್
ಒಂದು ಮೂವತ್ತು ಕಿಲೋಮೀಟರ್ ಒಬ್ಬರು, ಒಟ್ಟು ಹದಿನೈದು ನೂರು ಫಿಫ್ಟೀನ್ ಹಂಡ್ರೆಡ್ ಜನ ನೇಮಿಸ್ಕೊಂಡಿದ್ರು.
ಅದೇ ಅಂದರೆ ಹದಿನೈದು
ಸರ್, ಈ ಬಹುತೇಕ ಕಡೆ ಗ್ರಾಮೀಣ ಭಾಗದಲ್ಲಿ ಹಳ್ಳಗಳು ಎಲ್ಲ ಡೌನ್ ಇದರಲ್ಲಿ ಇರೋಂಥವು ಇದಾವೆ ಸರ್.
ಡಿಪ್ ಡಿಪ್ ಅದಾವ್ರೆ ಎಲ್ಲ ಕೆಳಗೆ.
ಡಿಪ್ ಇರ್ತದೆ, ಅದರಲ್ಲಿ ಕೂಡ ಬಹಳಷ್ಟು ಡ್ಯಾಮೇಜ್ ಆಗಿದಾವೆ ಸರ್. ಈ ಮಳೆ ಬಂದಾಗ ಪ್ರತಿಯೊಂದು ಕೂಡ ಮುಳುಗುತ್ತೆ, ಜನ ಅದರಲ್ಲಿ ಕೆಲವು ಸಲ ಸತ್ತೋಗುವಂತ ಪರಿಸ್ಥಿತಿನೂ ಕೂಡ ಇದೆ.
ಒಂದು ವಾರ ಆರು ಗಂಟೆ ಎಲ್ಲ ಬಂದಾಗ್ತಾರೆ ಬಂದ ಕೆಲ ಇದೇ ನಾವು ಯಾವುದೋ ಒಂದು ಇವ್ರು ತೋರಿಸಿದ್ರು ಫಸ್ಟ್ ಮಾಡ್ತಾ ಇದ್ವಿ.
ಹೌದು
ಒಂದು ಮಾನ್ವಿ ಕಾನ್ಸ್ಟಿಟ್ಯೂನ್ಸಿ ಒಂದು ಯಾವುದೇ ತೋರಿಸಿದ್ರು ಮಾಡ್ತಾ ಇದ್ವಿ. ಸೊ ಅದು ನೀವು ಹೇಳ್ದಂಗೆ ಭಾಳ ಹಿಂದೆ ಮಾಡಿದ್ರು
ಅಲ್ಲ, ಜಿಲ್ಲೆಯಲ್ಲಿ ತುಂಬಾ ಇದಾವೆ ಸರ್. ನೀವು ಸಾಧ್ಯ ಆದ್ರೆ ಮೀಟಿಂಗ್ ಅಲ್ಲಿ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಬಹಳ ಅನುಕೂಲ ಆಗುತ್ತೆ
ಅದೇ ಮಾಹಿತಿ ತಗೋತೀವಿ,
ಮಾಹಿತಿ ಇದೆ.
ಸರ್.
ಶಾಸಕರ ಕಡೆ ಇವತ್ತು ಮಾಹಿತಿ ತಗೊಳ್ತೀವಿ. ಈ ಸಾರಿ ಕೆಲವು ಬ್ರಿಡ್ಜ್ ಅನ್ನ ರಾಯಚೂರು ಕೂಡ ಕೊಡ್ತೀವಿ, ಅದ್ರಲ್ಲಿ ಯಾವುದು ಅತ್ಯಂತ ಅವಶ್ಯಕತೆ ಇದೆ ಅಲ್ಲ ಇವತ್ತು ಚರ್ಚೆ ಮಾಡ್ತೀವಿ. ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ರಿಂಗ್ ರೋಡ್ ಬಗ್ಗೆ ನಿಮ್ಮ ಹೆಚ್ಚು ಬೆನಿಫಿಟ್ ತಗೊಂಡ್ರೆ ನೀವು ರಾಯಚೂರು ಅವರು ನ್ಯಾಷನಲ್ ಹೈವೇದಿಂದ ಹೈಯೆಸ್ಟ್
ಎಲ್ಲಿ ಸರ್?
ಎಲ್ಲ ಕಡೆ ಕನೆಕ್ಟ್ ಆಗ್ತಾ ಇದೆ ನಿಮ್ದು
ಪಾಸಿಂಗ್ ಆಗ್ತಂತ ಬರ್ತದೆ ಸರ್, ಬಟ್ ರಿಂಗ್ ರೋಡ್ ನಮ್ಗೆ ring road N H connectivity ring road ಇಲ್ಲ ಸರ್.
ರಿಂಗ್ ಅದೇ ರಿಂಗ್ ರೋಡ್ ಅದೇ ರಿಂಗ್ ರೋಡೇ. ಈಗ ನಿಮ್ಮ ಅದನ್ನೇ ಮಾಡ್ತಿದ್ದಾರೋ. ಈಗ ಎರಡ್ ಮೂರ್ ಕಡೆ ಈಗ ಪ್ರಪೋಸಲ್ ಇದೆ, ಒಂದ್ ಕಡೆ ಆಲ್ಮೋಸ್ಟ್ ಮಾಡಿದ್ದಾರೆ. ಇನ್ನು ಇವತ್ತು ಚರ್ಚೆ ಮಾಡ್ತೀವಿ ಇವತ್ತು ಮೀಟಿಂಗ್ ನಲ್ಲಿ. ನನ್ನ ಲೆಕ್ಕಲೆ ಹೆಚ್ಚು ಬೆನಿಫಿಟ್ ಆಗಿದೆ ರಾಯಚೂರಿಗೆ.
ಅಲ್ಲ, ಎಲ್ಲಾ ಜಿಲ್ಲೆಗಳಲ್ಲೂ ಎರಡೆರಡು ರಿಂಗ್ ರೋಡ್ ಆಗ್ತಾ ಇದೆ, ನಮ್ಮ ಜಿಲ್ಲೆಗೆ ಒಂದು ರಿಂಗ್ ರೋಡ್ ಇಲ್ಲ ಸರ್.
ಇದೇ ರಿಂಗ್ ರೋಡ್ ಅಂದ್ರೆ ಈಗ ಅದೇ ಈಗ ಯೂನಿವರ್ಸಿಟಿಯಿಂದ ಲೆಫ್ಟ್ ಸೈಡ್ ಇದು ಹೈದರಾಬಾದ್ ರೋಡ್ ಕನೆಕ್ಟ್ ಆಗಿದ್ದು ಅದೇ ಒಂದು ಪಾರ್ಟ್ ಆಗಿದೆ ಮೂರರಲ್ಲಿ. ಇನ್ನು ಒಂದು ಶಕ್ತಿನಗರಿಂದ ಈ ಕಡೆ ಮಂತ್ರಾಲಯ ರೋಡ್ ಕನೆಕ್ಟ್ ಆಗಬೇಕು, ಬೆಳಗಾವಿನಿಂದ ಅಗೇನ್ ಮಂತ್ರಾಲಯ ರೋಡ್ ಕನೆಕ್ಟ್ ಆದ್ರೆ ನಿಮ್ದು ಟೋಟಲಿ ರಿಂಗ್ ಇದೆ ರಿಂಗ್ ರೋಡು.
ಹೌದು ಸರ್.
ಈಗಾಗಲೇ ಪ್ರಪೋಸಲ್ ನಡೀತಾ ಇದೆ. ಶಾರ್ಟ್ಲಿ ಇದನ್ನ ಚರ್ಚೆ ಮಾಡಿ ಮಾಡ್ತೀವಿ, ನಮಗೂ ಮಾಡಬೇಕಾಗಿದೆ.
ಸರ್, ಎಷ್ಟು ಈ ವರ್ಷ ಅಪ್ಗ್ರೇಡೇಷನ್ ಎಷ್ಟು ನೋಡಿ ಸರ್ ನಮ್ಮ ನಮ್ಮ ಜಿಲ್ಲೆ ರೋಡ್ಸ್?
ಎಲ್ಲ ಅದನ್ನ ಡೀಟೇಲ್ ಆಗಿ ನನಗೆ ಗೊತ್ತಿಲ್ಲ, ಸಭೆಯಲ್ಲಿ ಚರ್ಚೆ ಮಾಡ್ತೀವಿ.